ವೀಕ್ಷಕರೇ, ಬದುಕಿನ ಅನೇಕ ಸಮಸ್ಯೆಗಳಿಗೆ ನಮ್ಮ ಮಾತಿನ ಶೈಲಿಯೇ ಕಾರಣವಾಗಿರುತ್ತೆ. ನಾವು ಏನು ಹೇಳ್ತೀವಿ ಅನ್ನೋದಕ್ಕಿಂತ ಹೇಗೆ ಹೇಳ್ತೀವಿ ಅನ್ನೋದು ತುಂಬ ಮುಖ್ಯ. ಸಂತೋಷ ಅನ್ನೋದು ಹತ್ತು ಸಾವಿರ ಖರ್ಚು ಮಾಡಿ ಊರು ತಿರುಗಿದ್ರೆ ಬರೋದಿಲ್ಲ. ನಾವು ನಮ್ಮವ್ರ ಜೊತೆ ಹತ್ತು ನಿಮಿಷ ಮನಸ್ಸು ಬಿಚ್ಚಿ ಮಾತಾಡಿದರೆ ನಿಜವಾದ ಸಂತೋಷ ಸಿಗುತ್ತೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ರಹಸ್ಯ ಗುಣಗಳನ್ನು ತಿಳಿಸಿಕೊಡಲಿದ್ದೇನೆ. ಕನ್ಯಾ ರಾಶಿ ರಾಶಿಚಕ್ರದಲ್ಲಿ ಆರನೇ ರಾಶಿಯಾಗಿದೆ. ಬುದ್ಧಿಕಾರಕ ಬುಧಗ್ರಹ ಈ ರಾಶಿ ಅಧಿಪತಿ. ನಿಮ್ಮದು ಡೀಟೇಲ್ ಓರಿಯೆಂಟೆಡ್ ಪರ್ಸನಾಲಿಟಿ. ಯಾವುದೇ ಕೆಲಸ ಮಾಡೋದಾದರೂ ತುಂಬ ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಗಮನಿಸಿ, ಅಳೆದು ತೂಗಿ ಲೆಕ್ಕಾಚಾರ ಮಾಡಿ ಆನಂತರ ಮುಂದುವರಿತೀರ. ನೀವು ಮಾಡೋ ಕೆಲಸದ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗಲಿಲ್ಲ ಅಂದರೆ, ಮಾಹಿತಿ ಕೊರತೆ ಉಂಟಾದರೆ ಮುಂದುವರಿಯಲ್ಲ ನೀವು. ಇಂಟೆಲಿಜೆಂಟ್ ಆ್ಯಂಡ್ ಅನಲಿಟಿಕಲ್ ಪರ್ಸನಾಲಿಟಿ ನಿಮ್ಮದು. ನಿಮ್ಮ ರಾಶಿ ಅಧಿಪತಿ ಬುಧಗ್ರಹ ಆಗಿರೋದ್ರಿಂದ ನೀವು ತುಂಬ ಬುದ್ಧಿವಂತರು. ಯಾವುದೇ ವಿಷಯದ ಬಗ್ಗೆ ಆದರೂ ತರ್ಕಬದ್ಧವಾಗಿ ಚಿಂತನೆಯನ್ನು ಮಾಡಿ ನಿಮ್ಮ ಬುದ್ಧಿವಂತಿಕೆಯಿಂದ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೋತೀರಾ. ನಿಮ್ಮಲ್ಲಿರೋ ದಕ್ಷತೆ ಹಾಗೂ ರಚನಾತ್ಮಕ ಗುಣದಿಂದ ಪ್ರತಿಯೊಂದು ಕಾರ್ಯವನ್ನು ಅತ್ಯುತ್ತಮವಾಗಿ ಆಯೋಜನೆ ಮಾಡಿ ಯಶಸ್ವಿಯಾಗೋ ರೀತಿ ನೋಡ್ಕೋತೀರಾ. ಕನ್ಯಾ ರಾಶಿಯವರು ನಿಷ್ಠಾವಂತರು. ಇವರು ತಮ್ಮ ಪ್ರೀತಿ ಪಾತ್ರರಿಗೆ ಯಾವಾಗಲೂ ಸಹಾಯಕ್ಕೆ ನಿಲ್ತಾರೆ, ಕಾಳಜಿ ವಹಿಸ್ತಾರೆ. ಅವರ ಬೇಕು ಬೇಡಗಳನ್ನು ಗಮನಿಸಿ ಪ್ರತಿಯೊಂದನ್ನೂ ಒದಗಿಸಿಕೊಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಿಮ್ಮದು ಪರ್ಫೆಕ್ಷನಿಸ್ಟ್ ಮೆಂಟ್ಯಾಲಿಟಿ. ನೀವು ಮಾಡೋ ಪ್ರತಿಯೊಂದು ಕಾರ್ಯವನ್ನು ಪರಿಪೂರ್ಣವಾಗಿ ಮಾಡೋಕ್ಕೆ ಇಷ್ಟಪಡ್ತೀರಾ. ಎಲ್ಲವೂ ನಿಮ್ಮ ಯೋಜನೆಗಳ ಅನುಸಾರ ನಡೀತಾ ಇದೆ ಅಂದಾಗ ಮಾತ್ರ ಶಾಂತಿಯಿಂದ ಇರ್ತೀರಾ. ಇಲ್ಲಾಂದರೆ ನಿಮ್ಮ ಮನಸ್ಸಲ್ಲಿ ತಳಮಳ ಶುರು ಆಗುತ್ತೆ, ವಿಪರೀತ ಆಲೋಚನೆ ಮಾಡೋಕ್ಕೆ ಶುರು ಮಾಡ್ತೀರಾ. ಈ ರೀತಿ ಅತಿಯಾಗಿ ಆಲೋಚನೆ ಮಾಡೋದ್ರಿಂದ ನಿಮಗೆ ತಲೆನೋವು ಬರೋಕ್ಕೆ ಶುರು ಆಗುತ್ತೆ, ಬಹಳ ಬೇಗ ಒತ್ತಡಕ್ಕೆ ಒಳಗಾಗ್ತೀರಾ. ನಿಮ್ಮ ಮನಸ್ಸಲ್ಲಿ ನಕಾರಾತ್ಮಕ ಚಿಂತನೆಗಳು ಜನ್ಮ ತಾಳುತ್ತೆ. ನಿಮ್ಮ ನಕಾರಾತ್ಮಕ ಆಲೋಚನೆಗಳ ವ್ಯೂಹದಲ್ಲಿ ಸಿಲುಕಿಕೊಂಡು ಹತಾಶಾಭಾವದಿಂದ ಮುಂದೆ ನನಗೆ ಯಾವ ರೀತಿ ಅಪಾಯ ಎದುರಾಗುತ್ತೋ ಅಂತ ಮನಸ್ಸಲ್ಲಿ ಭಯ ಪಟ್ಕೋತೀರಾ. ನೀವು ಓವರ್ ಥಿಂಕ್ ಮಾಡ್ತೀರಾ. ಆವಾಗ ನಿಮ್ಮ ಮನಸ್ಸು ಗೊಂದಲದ ಗೂಡಾಗಿ ನಿಮ್ಮ ನೆಮ್ಮದಿ ಹಾಳಾಗುತ್ತೆ. ಒಂದು ರೀತಿ ಅವ್ಯಕ್ತ ಭಯ ನಿಮ್ಮನ್ನು ಆವರಿಸೋಕ್ಕೆ ಶುರು ಮಾಡುತ್ತೆ. ಈ ಅವ್ಯಕ್ತ ಭಯವೇ ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಮೂಲ ಕಾರಣ ಆಗುತ್ತೆ. ನಿಮಗೆ ತಲೆನೋವು, ಬ್ಯಾಕ್ ಪೇಯ್ನು, ನರ್ವಸ್ ಸಿಸ್ಟಮಲ್ಲಿ ತೊಂದರೆ ಆಗೋದು, ಅಸಿಡಿಟಿ, ನಿದ್ರಾಹೀನತೆ ಅಂತ ಆರೋಗ್ಯ ಸಮಸ್ಯೆಗಳು ಬರಲು ಆರಂಭವಾಗುತ್ತೆ. ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ನಾವು ತಪ್ಪು ಮಾಡಿದಾಗಲೇ ಅಲ್ವಾ ಹೊಸತೇನಾದರೂ ಕಲಿಯೋಕೆ ಸಾಧ್ಯ. ನೀವು ನಿಮ್ಮ ಪೂರ್ವದಲ್ಲಿ ಮಾಡಿರೋ ತಪ್ಪುಗಳನ್ನ ಮರೆತುಬಿಡಿ, ಆರೋಗ್ಯದ ಕಡೆ ಗಮನ ಕೊಡಿ. ಕನ್ಯಾ ರಾಶಿ ರಾಶಿ ಚಕ್ರದಲ್ಲಿ ಆರನೇ ರಾಶಿಯಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಸವಾಲುಗಳು ಹೆಚ್ಚಾಗಿರುತ್ತೆ. ಒಂದು ಮಾತು ನೆನ್ಪಿಟ್ಕೊಳ್ಳಿ, ಸ್ನೇಹ ಸಂಬಂಧ ಅಂತ ವಿಶ್ವಾಸಕ್ಕೆ ಕಟ್ಟುಬಿದ್ದು ಯಾರಿಗೆ ಹಣ ಕೊಡೋಕ್ಕೆ ಹೋಗಬೇಡಿ. ನೀವು ಹಣ ಕೊಟ್ಟರೆ ವಾಪ್ ಅದನ್ನು ವಾಪಸ್ ಪಡ್ಕೋಬೇಕು ಅಂದರೆ ಸುಲಭ ಅಲ್ಲ, ತುಂಬ ಕಷ್ಟ ಆಗುತ್ತೆ. ನೀವು ಯಾರಿಗೆ ನನ್ನವರು ಅಂತ, ನನ್ನ ಪ್ರೀತಿ ಪಾತ್ರರು ಅಂತ ಹಣ ಕೊಟ್ಟಿರ್ತೀರೋ ಅವರೇ ನಿಮ್ಮ ಶತ್ರುಗಳಾಗಿ ಬದಲಾಗ್ತಾರೆ. ನೀವು ಹಣ ಕಳ್ಕೊಳ್ಳೋದ್ರ ಜೊತೆ ನೀವು ಮಾಡದ ತಪ್ಪಿಗೆ ಸಂಬಂಧಗಳನ್ನೂ ಕಳ್ಕೊತೀರಾ. ಕೊಟ್ಟಿರೋ ಹಣ ಕೇಳಿದರೆ ನಿಮ್ಮ ಜೊತೆ ಮಾತಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಕನ್ಯಾ ರಾಶಿಯವ್ರಿಗೆ ಸ್ನೇಹಿತರು ಅಂದರೆ ವಿಶೇಷವಾದ ಪ್ರೀತಿ. ನಿಮ್ಮ ಸ್ನೇಹಿತರಿಗೆ ಸಹಾಯ ಮಾಡೋಕ್ಕೆ ಯಾವಾಗಲೂ ಹಿಂದೆ ಮುಂದೆ ನೋಡಲ್ಲ ನೀವು. ಅದರಲ್ಲೂ ನಿಮ್ಮ ಸ್ನೇಹಿತರು ನಿಮಗೆ ಪರ್ಸ್ನಲ್ ಸ್ಪೇಸ್ ಕೊಟ್ಟು ನಿಮ್ಮ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ನಿಮ್ಮನ್ನು ಚೆನ್ನಾಗಿ ಟ್ರೀಟ್ ಮಾಡಿದರೆ ತುಂಬ ಖುಷಿ ಪಡ್ತೀರಾ. ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚ ಆಗೋದ್ರಿಂದ ನೀವು ನಿಮ್ಮ ಭಾವನೆಗಳನ್ನು ನಿಮ್ಮ ಸಂಗಾತಿ ಬಳಿ ಮುಕ್ತವಾಗಿ ವ್ಯಕ್ತಪಡಿಸೋಕ್ಕೆ ಭಯ ಪಡ್ತೀರಾ. ಯಾಕೆಂದರೆ ಅವರು ನಿಮ್ಮ ಮಾತಿಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋ ಭಯ ನಿಮ್ಮಲ್ಲಿರುತ್ತೆ. ನೀವು ನಿಮ್ಮ ಪ್ರೀತಿಯನ್ನು ಬಾಯಲ್ಲಿ ಹೇಳೋದಕ್ಕಿಂತ ಪ್ರಾಯೋಗಿಕವಾಗಿ ನಿಮ್ಮ ಸಂಗಾತಿಯ ಬೇಕು ಬೇಡಗಳನ್ನು ಗಮನಿಸಿ ಅದನ್ನೆಲ್ಲ ಒದಗಿಸಿಕೊಟ್ಟು ಅವರ ಆರೋಗ್ಯ ಹದಗೆಟ್ಟಾಗ ಕೂಡ ಅವರನ್ನು ತುಂಬ ಚೆನ್ನಾಗಿ ನೋಡ್ಕೋತೀರಾ. ನೀವು ನಿಮ್ಮ ಕಾರ್ಯವೈಖರಿಯ ಮೂಲಕ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸ್ತೀರಾ. ನಿಮಗೆ ರಿಲೇಷನ್ಶಿಪ್ ಅನ್ನೋದು ನಿಮ್ಮ ಜೀವನದ ದೊಡ್ಡ ಸವಾಲಾಗಿರುತ್ತೆ. ನಿಮ್ಮ ಸಂಪೂರ್ಣ ಜ್ಞಾನ ಹಾಗೂ ಬುದ್ಧಿವಂತಿಕೆಯ ಬಲದಿಂದ ನಿಮ್ಮ ವೈಯಕ್ತಿಕ ಜೀವನವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳೋಕೆ ಯಾವಾಗಲೂ ಪ್ರಯತ್ನ ಪಡ್ತೀರಾ. ನಿಮ್ಮ ಲೈಫ್ ಪಾರ್ಟ್ನರಿಂದ ನಿಮಗೆ ನೋವಾದರೂ ಕೂಡ ನಿಮ್ಮ ಹೃದಯದಿಂದ ಪ್ರೀತಿ ಕೊಡ್ತೀರಾ. ನಿಮ್ಮ ಹತ್ತಿರ ದುಡ್ಡಿಲ್ಲ ಅಂದರೂ ಸಾಲ ಮಾಡಿಯಾದರೂ ನಿಮ್ಮ ಸಂಗಾತಿಯ ಅವಶ್ಯಕತೆಗಳನ್ನು ಪೂರೈಸ್ತೀರಾ. ನಿಮ್ಮ ಮನಸ್ಸಿನ ಆಳದಲ್ಲಿ ನಿಮ್ಮ ಸಂಬಂಧ ಯಾವುದೇ ರೀತಿಯ ಏರಿಳಿತಗಳಿಲ್ಲದೆ ಸುಸ್ಥಿತಿಯಿಂದ ಇರಬೇಕು ಎಂಬ ತೀವ್ರವಾದ ಆಕಾಂಕ್ಷೆ ಇಟ್ಟುಕೊಂಡಿರ್ತೀರ. ನಿಮ್ಮ ಸಂಗಾತಿ ಏನಾದರೂ ನಿಮ್ಮ ಭಾವನೆಗಳ ಮಧ್ಯೆ ಇರುವ ಗೋಡೆಯನ್ನು ಹೊಡೆದು ಹಾಕಿ ನೀವು ಅವರಿಗೆ ತೋರಿಸೋ ಪ್ರೀತಿ, ಕಾಳಜಿ ಹಾಗೂ ಅವರಿಗಾಗಿ ಮಾಡುತ್ತಿರುವ ತ್ಯಾಗವನ್ನು ಗುರುತಿಸಿ ನಿಮ್ಮನ್ನು ಅರ್ಥ ಮಾಡಿಕೊಂಡು ಮೆಚ್ಚುಗೆಯ ಮಾತುಗಳನ್ನು ಆಡಿದರೆ ನಿಮ್ಮ ಮನಸ್ಸಿನಲ್ಲಿ ಸಂತೃಪ್ತಿಯ ಭಾವ ಹಾಗೂ ಒಂದು ಸಾರ್ಥಕತೆ ಜನ್ಮ ತಾಳುತ್ತೆ. ನೀವು ನಿಮ್ಮ ನಿತ್ಯ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸುತ್ತೀರಿ. ನೀವು ನಿಮ್ಮ ಸಂಗಾತಿಯಿಂದ ಬಯಸೋದು ಕೇವಲ ಶಾಂತಿ, ನೆಮ್ಮದಿಯ ವಾತಾವರಣ ಹಾಗೂ ನಾಲ್ಕು ಮೆಚ್ಚುಗೆಯ ಮಾತುಗಳು ಮಾತ್ರ. ನಿಮ್ಮ ಜಾತಕದಲ್ಲಿ ಶುಕ್ರ ಚೆನ್ನಾಗಿದ್ದರೆ ಮಾತ್ರ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಪ್ರತಿ ಹೆಜ್ಜೆಯಲ್ಲೂ ಎದುರಾಗೋ ತೊಂದರೆಗಳಿಂದ ನಿಮ್ಮ ಮನಸ್ಸು ಹತಾಶೆಗೊಳ್ಳುತ್ತೆ. ನಿಮ್ಮ ಮನಸ್ಸು ಸೋತಾಗ ಧೃತಿಗೆಡಬೇಡಿ. ನೀವು ನಿಮಗೋಸ್ಕರ ಒಂದಷ್ಟು ಸಮಯವನ್ನು ಮೀಸಲಾಗಿಡಿ. ಏಕಾಂತದಲ್ಲಿ ಸಮಯ ಕಳೆಯಿರಿ. ನಿಮ್ಮ ನೋವು, ದುಃಖ ಹಾಗೂ ನಿಮ್ಮ ಭಾವನೆಗಳ ತೀವ್ರತೆಯನ್ನು ಸಂಸ್ಕರಣೆ ಮಾಡಿ ಮನಸ್ಸು ತಿಳಿಯಾಗುವವರೆಗೂ ಆತ್ಮ ಮಂಥನ ಮಾಡಿಕೊಳ್ಳಿ.
ನಿಮಗೆ ಜಗಳ ಆಡೋದು, ವಾದ ಮಾಡುತ್ತಾ ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳೋದು ಇಷ್ಟ ಆಗೋದಿಲ್ಲ. ಪರಿಸ್ಥಿತಿಯನ್ನು ವಿಕೋಪಕ್ಕೆ ಹೋಗದಂತೆ ತಡೆಯಲು ಸಾಕಷ್ಟು ಪ್ರಯತ್ನ ಮಾಡುತ್ತೀರಾ. ಮಾತಿನ ಸಂಘರ್ಷಗಳಿಗಿಂತ ಮೌನವಾಗಿರುವುದೇ ಉತ್ತಮ ಅಲ್ವಾ? ನೀವು ಮೊದಲು ನಿಮ್ಮನ್ನು ಪ್ರೀತಿಸಿಕೊಳ್ಳಿ. ಸ್ನೇಹಿತರ ಜೊತೆ ಸಮಯ ಕಳೆಯಿರಿ, ಆಗಾಗ್ಗೆ ಪ್ರವಾಸಕ್ಕೆ ಹೋಗಿ. ಜೀವನವೆಂಬ ಪ್ರಯಾಣದಲ್ಲಿ ಸಾಕಷ್ಟು ಸವಾಲುಗಳು ಎಲ್ಲರಿಗೂ ಎದುರಾಗುತ್ತೆ. ಧೃತಿಗೆಡದೆ ಧೈರ್ಯದಿಂದ ಎದುರಿಸುವುದಷ್ಟೇ ನಮ್ಮ ಕೆಲಸ ಅಲ್ವಾ? ಒಟ್ಟಾರೆಯಾಗಿ ಕನ್ಯಾರಾಶಿಯವರ ಬಗ್ಗೆ ಹೇಳುವುದಾದರೆ ಜೀವನದಲ್ಲಿ ಸವಾಲುಗಳು ಹೆಚ್ಚಾಗಿರುತ್ತದೆ. ಹೆದರಬೇಡಿ, ನಿಮಗೆ ಮಹಾವಿಷ್ಣುವಿನ ಕೃಪೆ ಯಾವಾಗಲೂ ಇರುತ್ತದೆ. ವಿಷ್ಣು ಕೃಪೆಯಿಂದಲೇ ನಿಮಗೆ ಬುದ್ಧಿ ತುಂಬ ತೀಕ್ಷ್ಣವಾಗಿರುತ್ತದೆ. ನಿಮ್ಮ ಬುದ್ಧಿವಂತಿಕೆಯೇ ನಿಮ್ಮ ಶಕ್ತಿ. ಅತಿಯಾಗಿ ಯೋಚನೆ ಮಾಡಬೇಡಿ. ನಿಮಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.